ಗಣೇಶ ಇನ್ನು ಊರು.
ಮೊಬೈಲ್ ಜಾಗ್ರತೆ, ಮೊಬೈಲ್ ಫ್ಲ್ಯಾಶ್ ಲೈಟ್ ಸ್ವಲ್ಪ ಆನ್ ಇರಲಿ. ಒಪ್ಪತ್ತಿ ಬೇಕಾದ್ರೆ ಒಂದು ಶಾರ್ಟ್ ವಿಡಿಯೋ ಮಾಡಿ, ನಿಮ್ಗೆ ಸ್ವಲ್ಪ ಅನುಕೂಲ ಆಗ್ತದೆ. ಈಗ ಸ್ವಲ್ಪ ಹೊಸದಾಗಲ್ಲ, ಸೊ ಹಂಗೆ ಹಾಂ ಬನ್ನಿ.
ಹ್ಮ್.
ಜಾಗ್ರತೆಯಿಂದ ಹೇಳಿಕ್ಕ. ಸೊ ಮೇನಲ್ಲಿ ಅದು ಹೂವೆಲ್ಲ ಕಾಣಿಸ್ತಿತ್ತಲ್ಲ, ಕಾಲಭೈರವ ಅಂತ ಕರೀತಾರೆ, ಕಾಣಿಸ್ತಿತ್ತಲ್ಲ ಅಲ್ಲೊಂದು ಸಣ್ಣದೇ ಲಿಂಗ ಆಯ್ತು ಅದು ಕೆಳಗಡೆ.
ಹಾಂ ಹಾಂ ಹಾಂ.
ಕಾಲಭೈರವ ಕಾಲಭೈರವ ಮತ್ತೆ ನಂದಿ ಅದರದ್ದು ವಾಹನ. ಅಲ್ಲಿ ಸುಪಾರ್ಶ್ವ ಅಂತ ಹೇಳ್ಕೊಂಡು ಒಬ್ಬ ಮುನಿ ಬಂದು ಧ್ಯಾನ ಮಾಡೋದು ಗುಹೆ ಅಂತ ಹೇಳ್ತಾರೆ. ಕಂಪ್ಲೀಟ್ ಗುಹೆ ಬಂದು ನೈಸರ್ಗಿಕವಾಗಿ ಆಗಿದ್ದು, ಕೈಯಲ್ಲಿ ಕೆತ್ತಿ ಮಾಡಿದ್ದಲ್ಲ. ಅಂದರೆ ನೀರು ಹರಿದು ಹರಿದು ಕೊರೆದು ಕೊರೆದು ಆಗಿರುವಂಥದ್ದು. ಪೂಜೆ ಪುನಸ್ಕಾರ ಎಲ್ಲ ನಾಥ ಪರಂಪರೆ, ಯೋಗಿ ಪರಂಪರೆಯವರೇ ನೋಡ್ಕೊಂಡಿರುವಂಥದ್ದು ಆಯಿತಾ. ನಮಸ್ಕಾರ ಮಾಡ್ಕೊಳ್ಳಿ, ಇಲ್ಲಿಂದ ಕೆಳಗಡೆ ಹೋಗಬೇಕು, ಆರಾಮ್ಸೆ ಬರ್ಬೇಕಾಯ್ತು. ಒಬ್ಬರಾದ್ಮೇಲೆ ಒಬ್ಬರು ಆರಾಮ್ಸೆ ಬನ್ನಿ, ಜಾರೋದಿಲ್ಲ ಯಾವುದೇ ಕಾರಣಕ್ಕೂ. ಕಾಲು ಜಾರ್ಸಕ್ಕೆ ಹೋಗ್ಬೇಡಿ, ನಿಮ್ಮ ಕಾಲು ಹೆಬ್ಬೆಟ್ಟನ್ನು ಆದಷ್ಟು ಕಲ್ಲಿಗೆ ಊರಿ ಇಳಿ.
ಹಾಂ. ಹಾಂ.
ತಲೆ ಸ್ವಲ್ಪ ಜಾಗ್ರತೆ, ತಲೆ
ಗಣೇಶ್ ತಲೆ
ತಲೆ ತಲೆ ಜಾಗ್ರತೆ.
ತಲೆ ಪೋರ. ಹಾಂ, ಗಣೇಶನ ತೂದಿಲ್ಲ.
ಹ್ಞೂ ಓಕೆ. ಎಲ್ಲ ಲಿಂಗ ಆಯ್ತಾ. ಆಚೆ ಸೈಡಿಂದ ಕಾಳಿ, ಲಕ್ಷ್ಮಿ, ಸರಸ್ವತಿ, ಲಾಸ್ಟಲ್ಲಿ ವೀರಭದ್ರ. ಎಲ್ಲ ಲಿಂಗ, ಕಾಳಿ, ಲಕ್ಷ್ಮಿ, ಸರಸ್ವತಿ ಮೂರು ಲಿಂಗ ಕಾಣಿಸ್ತಿತ್ತಲ್ಲ, ಮಣ್ಣಿಂದನೂ ಉದ್ಭವ ಆದ ಅಂತ ಕರೀತಾರೆ.
ಹ್ಮ್.
ಲಾಸ್ಟಲ್ಲಿ ಮಾತ್ರ ವೀರಭದ್ರ ಪ್ರತಿಷ್ಠಾಪನೆ. ಗೊತ್ತಿರ್ಬೋದು, ಈಚೆ ಕರಾವಳಿ ಮಲೆನಾಡಲ್ಲಿ ಬಂದರೆ ವೀರಭದ್ರ ಹೆಚ್ಚು ಕಡಿಮೆ ದೇವಸ್ಥಾನದಲ್ಲಿ ಕ್ಷೇತ್ರ ಪಾಲಕ ಅಂತ ಕರೀತಾರೆ.
ಹ್ಮ್.
kamalashile ಏನು ದೇವಸ್ಥಾನಕ್ಕೆ ಹೋಗಿ ಬಂದಲ್ವಾ, ಆ ದುರ್ಗಾ ಪರಮೇಶ್ವರದ ಆದಿ ಸ್ಥಳ ಅಂತ ಕರೀತಾರೆ.
ಹ್ಮ್. ಮೂಲ ಸ್ಥಳ ಇದೆಯಲ್ಲ.
ಅಂದರೆ ಹಾಂ ಮೂಲ ಇದೆ, ಅಂದರೆ ಊರಿಗೆ ಮೊದಲು ಹುಟ್ಟಿದ್ದು ದೇವರು ಅಂತ ಕರೀತಾರೆ. ಈಗ ನೋಡಿ ಹತ್ತಿರ ಕೊಲ್ಲೂರು ಇತ್ತು ನಿಮ್ಗೆ ಆಚೆಗೆ, ಆಚೆ ಕೊಡಚಾದ್ರಿ ಆದಿ ಅಂತ ಕರೀತಾರೆ.
ಹ್ಮ್ ಹ್ಮ್.
ನೀವು ಆಚೆ ಮಂಗಳೂರು ಬದಿ ಹೋಗ್ತಿದ್ದಾರೆ, ನಿಮ್ಮ ಕಟೀಲ್ ದುರ್ಗಾ ಪರಮೇಶ್ವರಿ ಅಂತ ಒಂದು ದೇವಸ್ಥಾನ ಗೊತ್ತಿರ್ಬೋದು.
ಹೌದು. ಹ್ಮ್.
ಕಟೀಲಿದ್ದ ನೆಲ್ಲಿ ತೀರ್ಥ ಆದಿ ಅಂತ ಕರೀತಾರೆ. ಒಂದೇ ಕ್ಷೇತ್ರದ ಗಣ ಎರಡೆರಡು ದೇವಸ್ಥಾನ ಇಪ್ಪಕ್ಕೆ ಹಾಕಿಲ್ಲ.
ಹ್ಮ್.
ಯಾವ ದೇವರು ಮೊದಲು ಹುಟ್ಟಿರುತ್ತೆ ಕಣೆ, ಅದಕ್ಕೆ ಆದಿ ಸ್ಥಾನ ಹೋಗುತ್ತೆ. If in case ದೇವಸ್ಥಾನ ಇಲ್ಲ ಅಂದ್ರೂ ಸಹ ಇದಕ್ಕೆ ಆದಿ ಅಂತ ಕರಿತೀವಿ, ಯಾಕಂದ್ರೆ ಇಲ್ಲಿ ಮೊದಲು ಹುಟ್ಟಿರುವಂಥ ದೇವರು ಅಂತ ಆ ರೀತಿ ಒಂದು ನಂಬಿಕೆ ಆಯಿತಾ.
ಹಾಂ ಹಾಂ, ಹೌದು.
ಸೊ ಊರಿಗೆ ಮೊದಲು ಕೊಟ್ಟಿರುವ ಹೆಸರು ಕೊಟ್ಟಿರುವಂಥ ದೇವರು ಹಾಗೆ. ಸೊ ಇಲ್ಲಿ ವಿಶೇಷವಾಗಿ ಅಮ್ಮನಿಗೆ ಕೆಮ್ಮಣ್ಣು ಅಂದರೆ ಇಷ್ಟ. ಅದಕ್ಕೆ ಮುರಕಲ್ಲನ್ನು ಹುಡಿ ಮಾಡಿ ಕಟ್ಟೆ ರೂಪದಲ್ಲಿ ಹಾಕುವಂಥ ಸಂಪ್ರದಾಯ ಇತ್ತು.
ಹ್ಮ್.
ನಂಬಿಕೆ ಅಂತ ಅಂದರೆ ಲಿಂಗದಾಗಿಪ್ಪು ಶಕ್ತಿಗಳು ಮಣ್ಣಿಗೆ ಹೋಗುತ್ತಂತ ಅನಾದಿಯಿಂದ ನಂಬಿಕೆ. ಅದೇ ಮೂಲ ಪ್ರಸಾದ ಅಂತ ಕರಿತೀವಿ. ತಿಂಬುವುದೆಲ್ಲ ಜಸ್ಟ್ ಗಂಧದ ರೀತಿಗೆ ಹಚ್ಕೊಂಬಾಯ್ತಾ. ಹಾಗೆ ನಮಸ್ಕಾರ ಮಾಡ್ಕೊ ಬನ್ನಿ, ಇಲ್ಲಿಂದ ಕೆಳಗಡೆ ಹೋಯ್ಕ.
ಹ್ಮ್.
ತಲೆ ಜಾಗೃತಿ. ಆರಾಮ್ಸೆ ಬನ್ನಿ.
kamalashile ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ಲ, ಊಟ ಎಲ್ಲ
ಹಾಂ, ಹೌದು.
ಹೌದು.
ಆಯ್ತಾ?
ಹಾಂ, ಊಟ
ಊಟ ಯಾವ ಎಲ್ಲ ಅದಂಗಿಲ್ಲ.
ಹಾಂ, ಹಾಂ, ಊಟ ಆಯಿತು.
ಊಟ ಯಾವ ದೇವಸ್ಥಾನ?
kamalashile ಆಯ್ತು.
kamalashile ಆಯ್ತಾ?
ಎರಡು ದೇವಸ್ಥಾನದ ಆಯ್ತು ಊಟ.
ಹೌದೌದು.
ಹಾಂ ಹಾಂ
ಮತ್ತೆ ಅಲ್ಲೊಂದು ಲಕ್ಷ್ಮೀ ದೇವಸ್ಥಾನ ಹೋಗಿ ಬಂತು ಒಂದು.
ನಾವು ಅಲ್ಲಿ ಮಹಾ ಮಹಾಲಕ್ಷ್ಮಿ
ಹಾಂ ಹಾಂ. ಎಲ್ಲಿ?
ಅಲ್ಲ, ಮೇಲುಕೋಟೆಗೆ.
ಮೇಲಕಟ್ಟೆ ಮಹಾಲಕ್ಷ್ಮಿ ದೇವಸ್ಥಾನ.
ಹಾಂ ಹಾಂ ಹಾಂ.
ಅಲ್ಲ, ಅಲ್ಲೂ ಊಟ ಮಾಡ್ಕೊಂಡು ಮತ್ತೆ ಇಲ್ಲಿ ಬಂದ್ರೆ ಊಟ ಮಾಡ್ದಿಲ್ಲ ಅಂದ್ರೆ ಮನ್ಸು ಸಮಾಧಾನ ಇಲ್ಲ.
ಹಾಂ, ಮನೆ ಸಮಾಧಾನ ಇಲ್ಲ. ಹಾಂ, ಅಂದರೆ ಇಲ್ಲಿ ಬಪ್ಪು ಸ್ವಲ್ಪ ಲೇಟ್ ಆಯ್ತಾ?
ಹಾಂ, ಬಪ್ಪ ಸ್ವಲ್ಪ ಲೇಟ್.
ಹಾಂ
ಅಂದರೆ ಇವ್ರು ಒಬ್ರು ಬೆಂಗಳೂರಿಂದ ಬಂದಿದ್ದೀರಾ, ಅವ್ರು
ಅವರು ಬೆಂಗಳೂರಿನಿಂದ
ಹಾಂ ಹಾಂ ಹಾಂ
ಟ್ರೈನ ಬಂದರು, ಅವ್ರು ಒಂಚೂರು ಲೇಟ್ ಆಯಿತು, ಒಂಚೂರು
ಬಂದವರು.
ಹಾಂ ಹಾಂ.
ನಾವು ಬೇಗ
ಆಯ್ತು.
ನಿಮ್ದು ಎಷ್ಟೊತ್ತವರೆಗೆ ಪೂಜೆ?
ನಾವು ಇನ್ನೊಂದು ಇನ್ನು ಇನ್ನೂ ಒಂದು ಮುಕ್ಕಾಲು ಗಂಟೆ ಇದೆ.
ಹೌದಾ?
ಇದು ನಾಗತೀರ್ಥ ಅಂತ. ಇದು ನದಿಗೆ ಸೇರ್ಬೇಕು.
ಹ್ಞೂ.
ಈ ನೀರು ನದಿಗೆ ಸೇರಿ ಆದ ಮೇಲೇನೆ ಪ್ರತಿ ವರ್ಷ ದೇವರಿಗೆ ಸ್ನಾನ ಆಗ್ತದೆ.
ಹ್ಞೂ ಹ್ಞೂ.
ದೇವಸ್ಥಾನ ಪಕ್ಕದಲ್ಲಿ ಇಪ್ಪದು ಕುಬ್ಜ ನದಿ, ಅದು ಆಚೆ ಘಟ್ಟ ಸೈಡಿಂದಲೇ ಬರ್ತದೆ, ಚಪ್ರ ಡ್ಯಾಮ್ ಆಚೆ ಸೈಡಿಂದ ಬರ್ತದೆ.
ಹಾಂ
ಬಟ್ ಈ ತೀರ್ಥ ನದಿಗೆ ಸೇರಿ ಆದ್ಮೇಲೆ ಆ ನೀರಿನ ಪವಿತ್ರತೆ ಒಂದು ಪಟ್ಟು ಜಾಸ್ತಿ ಆಗೋದು ಅಂತ ಹೇಳ್ತಾರೆ.
ಹಾಂ
ಪ್ರತಿ ವರ್ಷ ಅಮ್ಮನಿಗೆ ಸ್ನಾನ ಆಗ್ಬೇಕು, ಇಂಥ ಟೈಮ್ ಇಂಥ ಡೇಟ್ ಅಂತ ಹೇಳಕ್ಕಾಗ್ತಿಲ್ಲ.
ಹಾಂ
ಅರ್ಧ ದೇವಸ್ಥಾನ ಮುಳುಗಿ ಹೋಗ್ತದೆ. ಈ ನೀರೇ ನದಿಗೆ ಸೇರಿ ಆದ್ಮೇಲೆ ಆ ನೀರಿನ ಪವಿತ್ರತೆ, ನದಿ ನೀರಿನ ಪವಿತ್ರತೆ ಜಾಸ್ತಿ ಮಾಡೋದು, ಅವಳನ್ನ ಪಾಪ ಅಂದ್ರೆ ಪಾಪ ವಿಮೋಚನೆ ಮಾಡೋದು ಅಂತ ಹಾಕ್ತಾರೆ ಆಯ್ತಾ.
ಹೌದು. ಹಾಂ ಪಾಪ.
ವಾಪಸ್ ಹೋಗ್ತದೆ, ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡೆ ಈಗ ನಿಮ್ಗೆ ಹೋಗಿ ಬಪ್ಪ, ನೀರೇ ಕಂಫರ್ಟೇಬಲ್ ಇದ್ರೆ ನೀರಿಗೆ ಬಂದ್ರೆ
ಹ್ಞೂ. ಹಾಂ
ಚರ್ಮ ಉತ್ಪನ್ನ ಮಾಡಿತಲ್ಲ, ಚರ್ಮ ಉತ್ಪನ್ನ
ಚರ್ಮದ ಉಡುಪು ಒಳ್ಳೇದು ಅಂತ ಹೇಳ್ತಾರೆ.
ಹಾಂ
ಯಾಕಂದ್ರೆ ಮುರಕಲ್ಲಿಗೆ ನಿಮಗೆ ನೀರು ಬಪ್ಪುದು ಕಡಿಮೆ, ಉಜ್ರು ಬಪ್ಪುದೆಲ್ಲ ಕಡಿಮೆ.
ಹಾಂ ಹಾಂ
ಆ ಯಾವ ಯಾವ ಜಾಗಕ್ಕೆಲ್ಲ ಬರ್ತದೆ ಸ್ವಲ್ಪ ಒಳ್ಳೆ ಮಿನರಲ್ ವಾಟರ್ ಇರುತ್ತೆ ಅನ್ನೋದು ನಿಮ್ಗೆ ಹೇಳಿ.
ಹಾಂ
ಮಿನರಲ್ ಹೆಚ್ಚು ಒಳ್ಳೆ ವಿಟಮಿನ್ಸ್ ಅಂತ ಹೇಳ್ತಾರೆ.
ಹಾಂ,
ಮತ್ತು ನಾವು ಮುರಕಲ್ಲಿಗೆ ಮನೆ ಕಟ್ಟೋದು ಮೇನ್ ರೀಸನ್ಸ್ ಅದೇ.
ಅದೇ. ಹಾಂ
ನಾವು ಒಬ್ಬ ರೂಟನ್ನೇ ಫಾಲೋ ಮಾಡಿ ಆಯ್ತಾ, ಎಲ್ಲ ನಾಗಶಿಲೆ ಇರುವಂಥದ್ದು ಆಯ್ತಾ. ಅಲ್ಲಿ ಕಾಣಿಸ್ತಿರ್ತಲ್ಲ ಮೇಲೆ ಎಲ್ಲ ನಾಗಶಿಲೆ ಪ್ರತಿಷ್ಠಾಪನೆ ಮಾಡಿದ್ರು. ಪಂಚಮಿ ಟೈಮಲ್ಲಿ ವಿಶೇಷ ಪೂಜೆ ಇರುತ್ತೆ, ದೇವಸ್ಥಾನ ಅರ್ಚಕರು ಬಂದು ಪೂಜೆ ಮಾಡಿ ಹೋಗ್ತಾರೆ. ಅಪರೂಪದಲ್ಲಿ ಅಪರೂಪ ಪೂಜೆ ಇರುತ್ತೆ ಆಯ್ತಾ. ನಾಗಶಿಲೆಗಳು ಪ್ರತಿಷ್ಠಾಪನೆ ಮಾಡೋದು. ಮೇಲ್ಗಡೆ ಹೋದರೆ ಎಲ್ಲ ಸುತ್ತಮುತ್ತ ಕಾಣಿಸುತ್ತೆ ಎಲ್ಲ ದೇವ್ರ ಬಾವಲಿ.
ಹೌದು.
ಇದುವರೆಗೆ ಲಕ್ಷಗಟ್ಟಲೆ ಜನ ಬಂದು ಹೋದ್ರು, ಒಬ್ಬರಿಗೆ ಸ್ಕ್ರಾಚ್ ತನಕ ಮಾಡಲಿಲ್ಲ ಆಯ್ತಾ. ದೇವರ ಬಾವಲಿ ಅಂತ ಕೈ ಅಂತ ಪಂಚಮಿ ಟೈಮ್ ಪೂಜೆ ಆಯ್ತಾ.
ಇದು ಪಂಚಮಿ ದಿನ ಪೂಜೆ ಆಗ್ತದೆ.
ಮತ್ತೆ ಅದು ಬಿಟ್ಟರೆ ಕೃಷ್ಣ ಜನ್ಮಾಷ್ಟಮಿ ಶಿವನ ಯಾವ್ದಾದ್ರು ಪೂಜೆ ಎಲ್ಲ ಇದ್ರೆ ಅರ್ಚಕರೆಲ್ಲ ಪೂಜೆ ಆಗ್ತದೆ.
ಹಾಂ.
ಹಾಗೆ.
ಆ ಟೈಮಲ್ಲೆಲ್ಲ ಪೂಜೆ ಇರ್ತದೆ. ಅಂದರೆ ನಾಗಶಿಲೆಗಳ ಪೂಜೆ ಹೆಂಗಪ್ಪ ಅಂದರೆ ಮಡಿ ಹೈಯೆಸ್ಟ್ ಬೇಕು, ಹೈಯೆಸ್ಟ್ ಮಡಿಬೇಕು.
ಅದೇ.
ಬೇರೆ ಯಾವ ದೇವರಾರು ಅಡ್ಡಿಲ್ಲ, ನಿಮಗೆ ಒಂಚೂರು ಆಂಜನೇಯರು ಸ್ವಲ್ಪ ಅಡ್ಜಸ್ಟ್ ಆಗ್ತದೆ, ಬಟ್ ಅದು ನಾಗದೇವರು ಹಾಕೋರಿಲ್ಲ.
ಹಾಂ.
ಸೊ ಹಾಗಾಗಿ ಇಲ್ಲಿ ವಿಶೇಷವಾಗಿ ಅಪರೂಪದಲ್ಲಿ ದೇವಸ್ಥಾನ ಅರ್ಚಕರು ಬಂದು ಪೂಜೆ ಮಾಡಿ ಹೋಗ್ತಾರೆ ಆಯ್ತಾ. ಮೇಲ್ಗಡೆ ಎಲ್ಲ ದೇವ್ರ ಬಾವುಲಿ, ಅದೇ ಹೇಳ್ದಂಗೆ ಗಾಡಿಯನ್ನೆಲ್ಲ ಶಬ್ದದ ಮೇಲೆನೆ ಗುರುತಿಸ್ಕೊಂಡು ಹಾರಾಡ್ಕೊಂಡು ಹೋಗ್ತು.
ಹಾಂ.
ಇದುವರೆಗೆ ಯಾರಿಗೆ ಏನು ಸ್ಕ್ರಾಚ್ ತನಕ ಸಹ ಮಾಡ್ಲಾ ಆಯ್ತಾ. ಅಂದರೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುವಂಥದ್ದು.
ಅದೇ, ಹಾಂ.
ಅದು ಆ ಲೆಕ್ಕದಲ್ಲಿ ಬಿಟ್ಟರೆ ಬೇರೆ ದೇವ್ರದ್ದು ಸ್ಟೇಟಲ್ಲಿ ಬಾವುಲಿ ಅಂದರೆ ಸ್ವಲ್ಪ ಪ್ಯಾನಿಕ್ ಆಗ್ತವೆ.
ಹೌದು.
ಖಾಲಿ ಬಾವುಲಿ ಅಂತಲ್ಲ, ಯಾವುದೇ ಪ್ರಾಣಿ ಆದರೂ ಸ್ವಲ್ಪ ಮನುಷ್ಯನ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ ಆದರೆ ಪ್ಯಾನಿಕ್ ಆಗೋದ್ರಲ್ಲಿ ಯಾವುದೇ ರೀತಿ ಇದಿಲ್ಲ ಆಯಿತಾ.
ಹೌದು ಹೌದು.
ಸೊ ಸಹಜವಾಗಿ ಒಂದು ಆರು ಗಂಟೆ ಟೈಮಲ್ಲೆಲ್ಲ ಕತ್ಲಾಪೊತ್ತಿಗೆಲ್ಲ ಹೊರಗಡೆ ಹೋಗುತ್ತೆ ಆಯಿತಾ. ಹಾಗೆ ಅದು ನಿಮ್ದೇನು ಗಾಡಿ ಎಲ್ಲ ಪಾರ್ಕ್ ಮಾಡಿದ್ದೀರಲ್ವಾ, ಹೆಚ್ಚು ಕಡಿಮೆ ಇಲ್ಲಿ ತನಕ ಬಂದಿದ್ದೇವೆ.
ಹ್ಞೂ.
ಎಕ್ಸಾಕ್ಟ್ಲಿ ನಿಮ್ಮ ಗಾಡಿ ತಲೆ ಮೇಲೆ ತಂದು ಹೇಳೋಕ್ಕಾಗಲ್ಲ, ಇದು ಗುಹೆ ಕೊನೆ ಅಂತ ಕರೆಯುವಂಥದ್ದು ಆಯಿತಾ.
ಹ್ಞೂ.
ಮತ್ತು ನೀರು ಹರಿತಿರುವಂಥದ್ದು.